ಇರುತ್ತೆ ಕಾಡು ಅಂದರೆ. ಆದರೆ ಕಾಡು ಅಷ್ಟೇ ಅಲ್ಲ, ನಾವು ಏನು ಹೀಗೆ ನೋಡ್ತೀವಲ್ಲ, ದೂರದಲ್ಲಿ ನಿಂತು ನಿಂತು ನೋಡ್ತೀವಲ್ಲ, ಅದು ಅಷ್ಟು ಅದು ಕಾಡಿನ ಒಂದು ಹೊರ ನೋಟ ಅಷ್ಟೇ. ಕಾಡಿನ ಒಳಗೆ ಹೋದಾಗ ನಮಗೆ ಬೇರೆ ಥರದ ಜಗತ್ತೇ, ಇಡೀ ಜಗತ್ತು, ಅಲ್ಲಿಯ ಜಗತ್ತು ಬೇರೆದಿರುತ್ತೆ. ಆ ಜಗತ್ತು ನಮಗೆ ಕಾಣಿಸ್ತಾ ಹೋಗುತ್ತೆ. ಆದರೆ ಮುಖ್ಯವಾಗಿ ನಾವು ಕಾಡನ್ನು ನೋಡೋದರಲ್ಲಿ ಒಂದು ನಾಲ್ಕು ಬಗೆ ಇದೆ. ಕಾಡಿನ ಜೊತೆ ನಾವು ಇಂಟ್ರ್ಯಾಕ್ಟ್ ಮಾಡೋದರಲ್ಲಿ ಒಂದು ಫೋರ್ ಟೈಪ್ಸ್ ಇದೆ. ಒಂದು ಜಸ್ಟ್ ಸೀಯಿಂಗ್ ಅಂತ, ಒಂದು ಕಾಡನ್ನು ನೋಡೋದಷ್ಟೇ, ದೂರದಲ್ಲಿ ನಿಂತು ನೋಡೋದು. ಅದು ನಾವು ಪ್ರವಾಸಿಗರು ಮತ್ತು ಬಹುತೇಕ ಟ್ರೆಕ್ಕಿಂಗು ಎಕ್ಸ್ಪೀರಿಯೆನ್ಸ್ಗಳೆಲ್ಲ ಆ ಥರದ್ದಿರುತ್ತೆ. ನಾವು ಟ್ರೆಕ್ಕಿಂಗಲ್ಲಿ ಕಾಡು ಒಳಗಡೆ ಹೋಗ್ತೀವಿ, ಏನೋ ನೋಡ್ತೀವಿ, ಒಂದು ಪೀಕ್ ಪಾಯಿಂಟಿಗೋ ಎಲ್ಲೋ ಒಂದು ಪಾಯಿಂಟ್ಗೆ ಹೋಗ್ತೀವಿ, ಒಂದು ಸೆಲ್ಫಿ ತಗೋತೀವಿ ಅಥವಾ ಒಂದು ಏನೋ ರೀಲ್ಸ್ ಮಾಡ್ತೀವಿ, ಮತ್ತು ವಾಪಸ್ ಬರ್ತೀವಿ ನಮ್ಮ ಊರುಗಳಿಗೆ, ನಮ್ಮ ಜಾಗಗಳಿಗೆ. ಅಷ್ಟಕ್ಕೆ ಮುಗಿದೋಗುತ್ತೆ ಬಹುತೇಕ ಟೂರಿಸ್ಟ್ ಎಕ್ಸ್ಪೀರಿಯೆನ್ಸ್ಗಳು ಮತ್ತು ಈ ನೇಚರು ಕ್ಯಾ ಇದರಲ್ಲಿ ಏನು ಸಿ ಟ್ರಾವೆಲ್ಗಳಲ್ಲಿ ಮತ್ತು ಟ್ರೆಕ್ಕಿಂಗ್ಗಳಲ್ಲಿ ಈ ಥರ ಇರುತ್ತೆ. ಎಕ್ಸೆಪ್ಷನ್ ಇರುತ್ತೆ. ಕೆಲವು ಟ್ರೆಕ್ಕಿಂಗ್ಗಳಲ್ಲಿ ನಿಮಗೆ ಕಾಡನ್ನು ಹೇಗೆ ಗಮನಿಸಬೇಕು, ಕಾಡನ್ನು ಕಾಡಿನ ಮರ ಗಿಡ ಸಸಿ ಹುಲ್ಲು ಪ್ರಾಣಿ ಪಕ್ಷಿ ಎಲ್ಲದನ್ನೂ ವಿವರಿಸ್ತಾ ಹೋಗ್ತಾರೆ, ಅದು ಬೇರೆ. ಮತ್ತು ಜನ್ರ ಜನರಲ್ಲಿ ಕರ್ನಾಟಕದಲ್ಲಿ ನಾನು ಗಮನಿಸಿದ ಹಾಗೆ ಈ ಥರದ್ದೊಂದು ಟ್ರೆಕ್ಕಿಂಗ್ ಅಂದರೆ ಜಸ್ಟ್ ಹೋಗೋದು, ಒಂದೇನೋ ಒಂದು ಜೋಶಲ್ಲಿ ಹೋಗ್ತೀವಿ, ಒಂದು ತುದಿಯವರೆಗೂ ಒಂದು ಪಾಯಿಂಟ್ವರೆಗೂ ಹೋಗ್ತೀವಿ, ಮತ್ತು ವಾಪಸ್ ಬರ್ತೀವಿ, ಜಸ್ಟ್ ಸೀಯಿಂಗ್ ಅಷ್ಟೆ. ಅದು ಅದಕ್ಕೆ ನಿಮಗೆ ಹೆಚ್ಚು ತಯಾರಿ ಬೇಕಾಗಿಲ್ಲ. ನೀವು ನಿಮಗೆ ಬೇಕಾದ, ನಿಮ್ಮ ಪ್ರೊಟೆಕ್ಷನಿಗೆ ಬೇಕಾದ ತಯಾರಿ ಮಾಡಿಕೊಂಡ್ರೆ ಸಾಕು. ಅಂದರೆ shoes, pants, shirts, T shirts, K ಜಾಕೆಟ್ಗಳು, ಈ ಥರದ್ದು ನಿಮ್ಮ ಪ್ರೊಟೆಕ್ಷನ್ಗೆ ತಯಾರಿ ಮಾಡ್ಕೊಂಡು ಹೋಗ್ಬಿಡ್ಬೋದು. ಯಾರೋ ಒಬ್ಬರು ಗೈಡ್ ಇರ್ತಾರೆ, ಕರ್ಕೊಂಡು ಹೋಗ್ತಾರೆ, ಹೋಗ್ಬಿಡ್ಬೋದು. ನೀವು ನೋಡ್ತಾ ಸುಮ್ಮನೆ ಕಾಡನ್ನು ನೋಡ್ತಾ ಹೋಗೋದಷ್ಟೆ. ಆದರೆ ಕಾಡನ್ನು ನೋಡೋದು ಇಷ್ಟೇ. ನೋಡೋದು ಅಂದರೆ just seeing the forest, seeing the nature. ಆದರೆ ಕಾಡನ್ನು ಗಮನಿಸೋದು ಅಂದರೆ ಬೇರೆ. ಗಮನಿಸೋಕೆ ನಿಮಗೆ ತಯಾರಿ ಬೇಕಾಗುತ್ತೆ. ಕಾಡನ್ನು ಗಮನಿಸೋದು ಅಂದರೆ ಕಾಡನ್ನು ಅಬ್ಸರ್ವಿಂಗ್ the forest, forest ಲೈಫ್ನ ಅಬ್ಸರ್ವ್ ಮಾಡೋದು, ಫಾರೆಸ್ಟ್ ಆ್ಯಕ್ಟಿವಿಟೀಸನ್ನು ಅಬ್ಸರ್ವ್ ಮಾಡೋದು, ಅಲ್ಲಿರೋ ಅನಿಮಲ್ಸು, ಪಕ್ಷಿಗಳು, ಮರ ಗಿಡಗಳು, ಅವುಗಳ ರಚನೆ ಏನು, ಅವುಗಳ ಎಲೆ ಹೇಗಿರುತ್ತೆ, ಒಂದು ಮರದ ರಚ ಒಟ್ಟು ಸ್ಟ್ರಕ್ಚರ್ ಹೇಗಿರುತ್ತೆ, ಅದು ಎಷ್ಟು ಎತ್ತರ ಇದೆ, ಅದು ಮರನೋ ಗಿಡನೋ ಪೊದೆನೋ ಹುಲ್ಲೋ, ಈ ಥರದಲ್ಲಿ ಅಬ್ಸರ್ವ್ ಮಾಡೋದು, ಗಮನಿಸೋದು ಅದು ಬೇರೆ. ಅದಕ್ಕೆ ಸ್ವಲ್ಪ ತಯಾರಿಗಳು ಬೇಕಾಗತ್ತೆ. ತಯಾರಿ ಅಂದರೆ ಕಾಡಿನ ಬಗ್ಗೆ ಪ್ರಾಥಮಿಕ ತ ಅದು ಬೇಸಿಕ್ ನಾಲೆಜನ್ನು ನಾವು ತಗೊಂಡು ಕಾಡಿಗೆ ಎಂಟ್ರಿ ಆಗಬೇಕಾಗತ್ತೆ. ಅದು ಏನು ಅಂದರೆ ಕಾಡು ಅಂದರೆ ಏನು, ಅದರ ಲೇಯರ್ಸ್ ಏನಿರುತ್ತೆ, ಕ್ಯಾನೋಪಿ ಏನು, ಅದರ ಒಳಗಡೆ ಯಾವ ಯಾವ ಥರದ ಲೇಯರ್ ಲೇಯರ್ಡ್ ಫಾರೆಸ್ಟ್ ಇರುತ್ತಲ್ಲ, ಅದನ್ನೆಲ್ಲ ನಮ್ಗೆ ಕನಿಷ್ಠ ಮಾಹಿತಿ ಇರಬೇಕಾಗತ್ತೆ. ಜೊತೆಗೆ ಕಾಡಿನಲ್ಲಿ ಯಾವ ಕಾಡದು, ನಾವು ಹೋಗ್ತಿರೋದು ಯಾವ ಕಾಡು, ಡೆಸಿಡಿಯಸ್ ಕಾಡು ಅಂದರೆ ಎಲೆ ಉದುರೋ ಕಾಡು, ಅಥವಾ ರೈನ್ ಫಾರೆಸ್ಟು, ಅಥವಾ ಮಳೆಕಾಡು, ಅಥವಾ ಡ್ರೈ ಲ್ಯಾಂಡು, ಗ್ರಾಸ್ ಲ್ಯಾಂಡು, ಈ ಥರದ್ದು ತಿಳುವಳಿಕೆ ನಮ್ಗೆ ಬೇಕಾಗುತ್ತೆ. ಈಗ ಗ್ರಾಸ್ ಲ್ಯಾಂಡಲ್ಲಿ ಹೋದಾಗ ನಿಮಗೆ ಅಲ್ಲಿ ಕಾಣೋದು ಕುರುಚಲು ಕಾಡು ಕಾಣುತ್ತೆ, ಅಂದರೆ ಶ್ರಬ್ಸ್ ಇರುತ್ತೆ, ಗ್ರಾಸ್ ಇರುತ್ತೆ. ನೀವು ಡೆಸಿಡಿಯಸ್ ಕಾಡು ಕಾಡು ಅಂದರೆ ಎಲೆ ಉದುರೋ ಕಾಡು. ಬೇಸಿಗೆಯಲ್ಲಿ ಕಂಪ್ಲೀಟ್ ಎಲೆ ಉದುರುತ್ತೆ, ಮಳೆಗಾಲದಲ್ಲಿ ಹಸಿರಾಗಿರುತ್ತೆ, ಎಲೆ ತುಂಬಿಕೊಂಡಿರುತ್ತೆ. ಅದು ಎಲೆ ಉದುರುವ ಕಾಡು ಅಥವಾ ಏನು ಡೆಸಿಡಿಯಸ್ ಫಾರೆಸ್ಟ್ ಅಂತ. ಅಲ್ಲಿ ನೀವು ಅಬ್ಸರ್ವ್ ಮಾಡುವಾಗ ಅಲ್ಲಿಯ ಮರಗಳು ಬೇರೆ ಥರನೇ ಇರ್ತವೆ ಕಂಪ್ಲೀಟ್. ನೀವು ಮಳೆಕಾಡಲ್ಲಿ ಈಗ ನಾಳೆ ಇದಕ್ಕೆ ಹೋಗ್ತಿರಲ್ವ ನೀವು ಕಾನೂರು ಕೋಟೆಗೆ, ಅದು ಮಳೆಕಾಡು, ರೈನ್ ಫಾರೆಸ್ಟ್. ಅಲ್ಲಿರೋ ಮರಗಳು, ಅಲ್ಲಿರೋ ಸಸಿಗಳು, ಅಲ್ಲಿರೋ ಹುಲ್ಲು, ಅಲ್ಲಿರೋ ಪ್ರಾಣಿ ಪಕ್ಷಿ ಎಲ್ಲದೂ ಕೂಡ ಡಿಫ್ರೆಂಟ್ ಆಗಿರುತ್ತೆ. ಆಲ್ಮೋಸ್ಟ್ ಇರುತ್ತೆ, ಅಲ್ಲೂ ಇರೋದು ಇಲ್ಲೂ ಇರುತ್ತೆ, ಬಟ್ ಮೋಸ್ಟ್ ಆಫ್ the ಕೇಸಸಲ್ಲಿ most of the ಇದು ಸ್ಟ್ರಕ್ಚರು ಮತ್ತು ಸ್ಪೀಸೀಸು ಎಲ್ಲ ಡಿಫ್ರೆಂಟ್ ಆಗಿರುತ್ತೆ. ಇಲ್ಲಿ ನೀವು ರೈನ್ ಫಾರೆಸ್ಟಿಗೆ ಹೋದರೆ ರೈನ್ ಫಾರೆಸ್ಟಲ್ಲಿ ತುಂಬ ದೊಡ್ಡ ಎಲೆಗಳಿರುವಂಥದ್ದು, ಅಂದರೆ ಬ್ರಾಡ್ ಇದಿರುವಂಥದ್ದು, ಕ್ಯಾನಪಿ ಇರುವಂಥದ್ದು, ಎತ್ತರದ ಮರಗಳು ಜಾಸ್ತಿ ಇರ್ತವೆ. ಅಲ್ಲಿರೋ ಪ್ರಾಣಿಗಳು ಮತ್ತು ಪಕ್ಷಿಗಳು ಡಿಫ್ರೆಂಟ್ ಆಗಿರ್ತವೆ. ಇಲ್ಲಿರೋದು ಇರುತ್ತೆ, ಡೆಸಿಡಿಯಸಲ್ಲಿರೋದು ಇರುತ್ತೆ, ಬಟ್ ಮೆಜಾರಿಟಿ ಬೇರೆ ಪ ಸ್ಪೀಸೀಸೇ ಇರುತ್ತೆ, ಅಲ್ಲಿ ಕಂಪ್ಲೀಟ್ ಸ್ಪೀಸೀಸ್ ಚೇಂಜೇ ಇರುತ್ತೆ. ಸೊ ಈ ಥರದ್ದನ್ನು ಅಬ್ಸರ್ವ್ ಮಾಡಬೇಕಾಗತ್ತೆ ನಾವು ಕಾಡಿನ ಒಳಗೆ ಹೋಗುವಾಗ. ಅದು ಕಾಡನ್ನು ಗಮನಿಸೋದು ಅಂತ. ಕಾಡನ್ನು ಗಮನಿಸುವಾಗ ಇನ್ನೊಂದು ನೀವು ಭಾಳ ಮುಖ್ಯವಾಗಿ ಗಮನಿಸಬೇಕಾಗಿದ್ದು, ಕಾಡಿನ ಒಳಗಡೆ ಹೋದಾಗ ಈ ಫೌನಾ ಮತ್ತು ಫ್ಲೋರಾ ಅಂತೀವಲ್ವ, ಫ್ಲೋರಾ ಇದೆಯಲ್ಲ, ಫ್ಲೋರಾ ಅಂದರೆ ಸಸ್ಯಗಳು, ಸಸ್ಯ ಜಾತಿಗಳು. ಸಸ್ಯ ಜಾತಿಗಳು ಯಾವಾಗಲೂ ಪಿರಮಿಡ್ ಶೇಪಲ್ಲಿ ಇರುತ್ತೆ. ಅಂದರೆ ಒಂದು ಪಿರಮಿಡ್ ಹೀಗೆ ತೊಗೊಂಡ್ರೆ ಇದರ ಟಾಪಲ್ಲಿರೋದು ನಂಬರ್ಸ್ ಕಡಿಮೆ ಇರುತ್ತೆ. ಅದ್ಯಾವುದು ಅಂದರೆ ಲಾರ್ಜ್ ಟ್ರೀಸ್, ದೊಡ್ಡ ಮರಗಳು ಇದೆಯಲ್ಲ, ದೊಡ್ಡ ಮರಗಳ ಸಂಖ್ಯೆ ಕಡಿಮೆ ಇರುತ್ತೆ ಟೋಟಲ್ ಕೌಂಟ್ ಮಾಡಿದಾಗ. ಟೋಟಲ್ ಅಲ್ಲಿಯ ಫ್ಲೋರಾ ಸಸ್ಯಗಳ ಎಲ್ಲ ಅದನ್ನು ಲೆಕ್ಕ ಹಾಕಿದಾಗ ನಮಗೆ ಜನರಲಿ ನಾವು ನೋಡುವಾಗ ದೊಡ್ಡ ಮರಗಳು ಸಂಖ್ಯೆ ಕಡಿಮೆ ಇರುತ್ತೆ, ಆದರೆ ಕವರ್ ಜಾಸ್ತಿ ಇರುತ್ತೆ. ಅದರ ಕೆಳಗಡೆ ಶ್ರಬ್ಸ್ ಇರುತ್ತೆ. ಶ್ರಬ್ಸ್ ಅಂದರೆ ಶ್ರಬ್ಸ್ಗಿಂತ ಇನ್ನೊಂದು ಲೇಯರ್ ಇರುತ್ತೆ, ಅದು ಏನಂದರೆ ಮೀಡಿಯಮ್ ಪ್ಲಾ ಗ್ರೋತ್ ಇರುವಂಥ ಪ್ಲ್ಯಾಂಟ್ಸ್, ಅಂದರೆ ಆಲ್ಮೋಸ್ಟ್ ಒಂದು ಟೆನ್ ಫೀಟ್ಸ್ ಫಿಫ್ಟೀನ್ ಫೀಟ್ಸ್ ಹೈಟಿಗೆ ಮಾತ್ರ ಬೆಳೆಯುವಂಥ ಒಂದು ಸಣ್ಣ ಸಣ್ಣ ಗಿಡ ಮರಗಳು ಇರ್ತವೆ. ಈ ಎಕ್ಸಾಂಪಲ್ ಇಲ್ಲಿದೆ ನೋಡಿ, ಇದೆಲ್ಲ almost ten to fifteen feet ಬೆಳೆಯುತ್ತೆ, ಆದರೆ ಇದು ಇರುತ್ತೆ.
ಇದರ ಮೇಲೆ ಇನ್ನೊಂದು ಲೇಯರ್ ಇದೆ ಅಲ್ವಾ, ನೀವು ಹೀಗೆ ಗಮನಿಸಿದ್ರೆ ನೋಡುತ್ತೆ ಕಾಣುತ್ತೆ, ದೊಡ್ಡ ಮರಗಳಿದೆ. ಅದರ ಕೆಳಗೆ ಒಂದು ಟೆನ್ ಟು ಫಿಫ್ಟೀನ್ ಫೀಟ್ ಇರುವಂಥ ಒಂದು ಲೇಯರ್ ಇದೆ, ಅದು ಒಂದು ಲೇಯರ್. ಅದರ ನಂತರ ಇನ್ನೊಂದು ಶ್ರಬ್ಸ್ ಅಂದರೆ ಇಷ್ಟೇ ಲೇಯರ್ ಇರುತ್ತೆ, ಒಂದು ಹತ್ತಡಿ ಅಲ್ಲ ಸಾರಿ ಒಂದು ನಾಲ್ಕು ಅಡಿ, ಮೂರು ಅಡಿ, ಎರಡು ಅಡಿ ಈ ಲೆವೆಲಿಗೆ ಬೆಳೆಯುವಂಥ ಒಂದು ಸಸ್ಯ ಜಾತಿಗಳು ಇರುತ್ತೆ, ತುಂಬ ಕಾಣುತ್ತೆ. ಇದು ನೋಡಿ, ಇದೆಲ್ಲ ತೆಗೆದಿದೆಯಲ್ಲ, ಇದು ಆ್ಯಕ್ಚುಲಿ ದೊಡ್ಡ ಆಗಲ್ಲ, ದೊಡ್ಡದಾಗಲ್ಲ, ಅದು ಎತ್ತರ ಬೆಳೆಯಲ್ಲ, ಅಷ್ಟೇ ಇರುತ್ತೆ ಅದು ಯಾವಾಗಲೂ ನೀವು ನೋಡಿದ್ರೆ. ಆ ಥರದ್ದು ಒಂದು ಲೇಯರ್ ಇರುತ್ತೆ, ಅದು ಸಂಖ್ಯೆಯಲ್ಲಿ ಜಾಸ್ತಿ ಇರುತ್ತೆ. ಅಂದರೆ ಪಿರಮಿಡಲ್ಲಿ ಹೀಗೆ ಇದ್ದಿದ್ದಾಗ ದೊಡ್ಡ ಮರಗಳು ಕಡಿಮೆ ಸಂಖ್ಯೆಯಲ್ಲಿರುತ್ತೆ, ಪಿರಮಿಡಿನ ಟಾಪಲ್ಲಿರುತ್ತೆ. ಅದ್ರ ನೆಕ್ಸ್ಟ್ ಲೇಯರು ಒಂದು fifteen ten to fifteen feet ಬೆಳೆಯುವಂಥ ಮರಗಳಿರುತ್ತೆ ಚಿಕ್ಕದು. ಅದರ ನೆಕ್ಸ್ಟ್ ಲೇಯರ್ ಶ್ರಬ್ಸ್ ಇರುತ್ತೆ, ಅದು ಅದರ ಸಂಖ್ಯೆ ಜಾಸ್ತಿ ಇರುತ್ತೆ, ಬಟ್ ಹೈ ಅದರ ಗ್ರೋತ್ ಕಡಿಮೆ ಇರುತ್ತೆ. ಅದು ನೆಕ್ಸ್ಟ್ ಲೆವೆಲಲ್ಲಿ ಗ್ರಾಸ್ ಇರುತ್ತೆ ಕೆಳಗಡೆ, ಇನ್ನು ಮಣ್ಣಿನ ಹಂತದಲ್ಲಿ ಹಾಂ ಗ್ರಾಸ್ ಇರುತ್ತೆ. ಸೊ ಗ್ರಾಸ್ ರೂಟ್ ಲೆವೆಲಲ್ಲಿ ಗ್ರಾಸ್ ಇರುತ್ತೆ, ನೆಲ ಗ್ರೌಂಡ್ ಲೆವೆಲಲ್ಲಿ. ಸೊ ಇದನ್ನು ನಾವು ಹೇಗೆ ಅಬ್ಸರ್ವ್ ಮಾಡಬೇಕಂದ್ರೆ, ಈ ಗ್ರಾಸಲ್ಲಿ ಅದು ಗ್ರಾಸ್ ಮತ್ತು ಗ್ರಾಸಲ್ಲಿ ನೂರೆಂಟು ವೆರೈಟಿಗಳಿರುತ್ತೆ, ನೂರೆಂಟು ಸ್ಪೀಸೀಸ್ಗಳಿರುತ್ತೆ, ಅದು ಬೇರೆ. ನಾವು ಅದಕ್ಕೆ ತುಂಬ ಡೀಟೇಲಾಗಿ ಅಕಾಡೆಮಿಕ್ಕಾಗಿ ಹೋಗ್ಬ ಹೋದರೆ ತುಂಬಾ ಇದೆ, ಅದು ಬೇಡ ನಮಗೆ. ಆ ಥರದ ಅಕಾಡೆಮಿಕ್ ಇದು ಬೇಡ ನಮಗೆ. ಜಸ್ಟ್ ಒಬ್ಬ ಲೇಮನ್ ಆಗಿ ನಾವು ಕಾಡಿಗೆ ಎಂಟ್ರಿ ಆದಾಗ ಏನನ್ನು ಗಮನಿಸಬೇಕು ಅನ್ನೋದಷ್ಟೆ. ನಾವು ಹುಲ್ಲಲ್ಲಿ ಕೂಡ ಜೊತೆಗೆ ಇನ್ನು ಪ್ರಾಣಿಗಳ ಅಂದರೆ ಈ ಫೌನಾಕ್ಕೆ ಬಂದರೆ, ಕಾಡಲ್ಲಿರೋ ಕಾ ಪ್ರಾಣಿಗಳು ಜೀವಿಗಳ ವಿಷಯಕ್ಕೆ ಬಂದರೆ, ಅಲ್ಲಿ ಗ್ರಾಸ್ ರೂಟ್ ಲೆವೆಲಲ್ಲಿ ನೂರೆಂಟು ಮಿಡತೆಗಳಿರ್ತವೆ, ಎರೆಹುಳುಗಳಿರ್ತವೆ, ಆಮೇಲೆ ಕಪ್ಪೆಗಳಿರ್ತವೆ, ಫ್ರಾಗ್ಸ್ ಇರುತ್ತೆ, ಆಮೇಲೆ ಟಾಡ್ಸ್ ಇರುತ್ತೆ, ಈ ಥರ ತುಂಬ ವೆರೈಟೀಸ್ ಇರುತ್ತೆ. ಅಲ್ಲಿ ಸಾವಿರಾರು ಸಂಖ್ಯೆಯಲ್ಲಿ ಆ ಥರದ್ದಿರುತ್ತೆ. ಅದರ ನೆಕ್ಸ್ಟ್ ಲೆವೆಲ್ ಶ್ರಬ್ಸಲ್ಲಿ ಪೊದೆಗಳ ಇದರ ಹಂತದಲ್ಲಿ ಪೊದೆಗಳ ಹಂತದಲ್ಲಿ ಇವನ್ ಬರ್ಡ್ಸ್ ಇರುತ್ತೆ, ನೆಲದಲ್ಲೂ ಬರ್ಡ್ಸ್ ಇರುತ್ತೆ, ನೆಲದಲ್ಲೇ ಇರುವಂಥ ಬರ್ಡ್ಸ್ಗಳು ಇದೆ ಕೆಲವು. ಥ್ರಶ್ ಇರ್ಬೋದು, ಅಂದರೆ ರಾಕಿ ರಾಕ್ ಥ್ರಶು ಈ ಥರದ್ದು ಥ್ರಶ್ಗಳು ಇರ್ಬೋದು. ಆಮೇಲೆ ಗ್ರೀನ್ ಪಿಜನ್ಗಳು ಆಲ್ಮೋಸ್ಟ್ ನೆಲದಲ್ಲೇ ಇರುತ್ತೆ, ಅದು ಕೂರೋದು ಮಾತ್ರ ಮೇಲೆ, ಅದರ ಆ್ಯಕ್ಟಿವಿಟೀಸ್ ಎಲ್ಲ ನೆಲದಲ್ಲಿರುತ್ತೆ. ಆಮೇಲೆ ಏನು ಇದು ಏನು ರ್ಯಾಬಿಟ್ಗಳಿರುತ್ತೆ ಗ್ರೌಂಡ್ ಲೆವೆಲಲ್ಲಿ. ಆ್ಯಂಡ್ ಈವನ್ ಕಾಡಲ್ಲಿ ಏಡಿಗಳು ಇರುತ್ತೆ, ಕ್ರ್ಯಾಬ್ಸ್ ಇರುತ್ತೆ ಕಾಡಲ್ಲಿ. ಕ್ರ್ಯಾಬ್ಸಲ್ಲಿ ಕೂಡ ಇತ್ತೀಚೆಗೆ ಹೊಸ ಹೊಸ ಕ್ರ್ಯಾಬ್ಸ್ಗಳು ಡಿಸ್ಕವರ್ ಆಗ್ತಾಯಿದೆ ನಮ್ಮ ಈ ಶರಾವತಿ ವ್ಯಾಲಿನಲ್ಲಿ.
ಶೋರ್ ಹತ್ರ ಇರುತ್ತಾ, ಒಳಗಡೆ ಇರುತ್ತಾ ಕ್ರ್ಯಾಬ್ಸು? ಕ್ರ್ಯಾಬ್
ಕ್ರ್ಯಾಬ್ಸ್ ಒಳಗಡೆ ಇರುತ್ತೆ, ಒಳಗಡೆ
ಎಲ್ಲ ಎಲ್ಲ ಥರದ್ದು ಇರುತ್ತೆ, ಎಲ್ಲ ಥರದ್ದು.
ಡೀಪ್ ಒಳಗಡೆ.
ಈವನ್ ರೈನ್ ಫಾರೆಸ್ಟಲ್ಲಿ ಇರುತ್ತೆ. ಜ ಮೇಜರ್ ಇದು ರೈನ್ ಫಾರೆಸ್ಟಲ್ಲಿ. ಡೆಸಿಡಿಯಸ್ ಅಂದರೆ ಎಲೆ ಉದುರೋ ಕಾಡಲ್ಲಿ ಇರಲ್ಲ ಅದು ಕ್ರ್ಯಾಬ್ಸು. ರೈನ್ ಫಾರೆಸ್ಟಲ್ಲಿ ಮಾಯ್ಶ್ಚರ್ ಇರುತ್ತಲ್ವ, ಆ್ಯಂಡ್ ಇದು ಇರುತ್ತೆ, ಏನು ನೀರಿನ ವಾಟರ್ ರಿಸೋರ್ಸ್ ಕೂಡ ಇರುತ್ತೆ.
ಸ್ಕೀಮ್ಸ್
ಹಾಗಾಗಿ ವಾಟರ್ ರಿಸೋರ್ಸಿನ ಆಸ್ಪಾಸಲ್ಲೆಲ್ಲ ಇರುತ್ತೆ.
ಸ್ಕೀಮ್ಸ್.
ಹಾಂ, ಸ್ಟ್ರೀಮ್ಸ್ ಇರುತ್ತೆ, ಸ್ಟ್ರೀಮ್ಸ್ ಪಕ್ಕದಲ್ಲೆಲ್ಲ ಇರುತ್ತೆ. ಈವನ್ ಸ್ಟ್ರೀಮ್ಸಲ್ಲೂ ಇರುತ್ತೆ, ಸ್ಟ್ರೀಮ್ಸಿಂದ ದೂರದಲ್ಲೂ ಕೂಡ ಇರುತ್ತೆ ಏಡಿಗಳು. ಆ್ಯಂಡ್ ಇದು ಏನು ಸ್ನೈಲ್ಸ್ ಇರುತ್ತೆ. ನಾವು ಅದಕ್ಕೆ ಬಸವನ ಹುಳು ಅಂತೀವಲ್ಲ, ಸ್ನೈಲ್ಸ್ ಇರುತ್ತೆ. ಅದರಲ್ಲೂ ತುಂಬ ವೆರೈಟೀಸ್ ಇರುತ್ತೆ, ಬೇರೆ ಬೇರೆ ಸ್ಪೀಸಸ್ ಎಲ್ಲ ಇರುತ್ತೆ. ಸೊ ನೀವು ಅಬ್ಸರ್ವ್ ಮಾಡ್ತಾ ಹೋದರೆ ಕಾಡನ್ನು, ನೀವು ಒಂದು ನಿಂತಿರೋ ಜಾಗದಲ್ಲೇ ನೀವು ನಿಂತಿರೋ ಜಾಗದಲ್ಲೇ ನೂರಾರು ಸ್ಪೀಸೀಸನ್ನು ಹೀಗೆ ಅಬ್ಸರ್ವ್ ಮಾಡ್ಬೋದು. ನಿಮಗೆ ನೋಡೋ ಕಣ್ಣಿರಬೇಕು, ಅಂದರೆ ನೀವು ಅಬ್ಸರ್ವ್ ಮಾಡೋ ಒಂದು ಕ್ಯೂರಿಯಾಸಿಟಿ ಇರಬೇಕು ಆ್ಯಂಡ್ ಒಂದು ಇದಿರಬೇಕು, ಇಂಟ್ರೆಸ್ಟ್ ಇರಬೇಕು. ಆ್ಯಂಡ್ ಇನ್ನು ಮ ಶ್ರಬ್ಸ್ ನಂತರದಲ್ಲಿ ಏನು fifty ten to fifteen feet ಬೆಳೆಯುವಂಥ ಮರಗಳು, ಮೀಡಿಯಮ್ ಸೈಜ್ ಮರಗಳಿರುತ್ತಲ್ಲ, ಆ ಲೇಯರ್ನಲ್ಲಿ ಮೆಜಾರಿಟಿ ಆಫ್ the birds ಅಲ್ಲಿರುತ್ತೆ. ಕಾಡಲ್ಲಿ ಹೋದಾಗ ಗ್ರೌಂಡಲ್ಲಿ ತುಂಬ ಕಡಿಮೆ ಇರುತ್ತೆ ಬರ್ಡ್ಸು. ಶ್ರಬ್ಸ್ ಲೆವೆಲಲ್ಲಿ ಒಂದು ಮೀಡಿಯಮ್ ಲೆವೆಲಿಗೆ ಇರುತ್ತೆ. ಬಟ್ ಇದಕ್ಕೆ ಏನು ಮೀಡಿಯಮ್ ಲೆವೆಲ್ ಫಾ ಟ್ರೀಸ್ ಇರುತ್ತಲ್ಲ, ಆ ಲೇಯರಲ್ಲಿ, ಅಂದರೆ ಮೂರನೇ ಲೇಯರ್ ಅದು ನೆಲದಿಂದ ಗ್ರೌಂಡಿಂದ, ಆ ಲೇಯರ್ನಲ್ಲಿ ಬರ್ಡ್ಸ್ ಜಾಸ್ತಿ, ಮೆಜಾರಿಟಿ ಆಫ್ ಬರ್ಡ್ಸ್ ಅಲ್ಲಿರುತ್ತೆ.
ಕ್ಯಾನಪಿ.
ಅಲ್ಲಿ ನಿಮಗೆ ಏನು ಕುಕು ಸಿಗುತ್ತೆ, ಆಮೇಲೆ ಡ್ರ್ಯಾಂಗೋ ಸಿಗುತ್ತೆ, ಆ್ಯಂಡ್ ಇದು ಏನು ಮೈನಾ ಸಿಗುತ್ತೆ, ಆಮೇಲೆ ನಮ್ಮ ಟ್ರಾಗನ್ ಸಿಗುತ್ತೆ.
ಹಾರ್ನ್ಬಿಲ್.
ಹಾರ್ನ್ ಬಿಲ್ಗಳು ಇಲ್ಲ, ಹಾರ್ನ್ ಬಿಲ್ ಟಾಪಲ್ಲಿರುತ್ತೆ, ಮೋಸ್ಟ್ ಆಫ್ the cases ಟಾಪಲ್ಲಿರುತ್ತೆ.
ಹ್ಞೂ ಹ್ಞೂ
ಇಲ್ಲಿ ಈ ಲೇಯರಲ್ಲಿ ವೆರೈಟಿ ಆಫ್ ಬರ್ಡ್ಸ್ ತುಂಬ ಇರುತ್ತೆ, ಸ್ಪೀಸೀಸ್ ಆಫ್ ಡೈವರ್ಸಿಟಿ ತುಂಬ ಇರುತ್ತೆ, ಬರ್ಡ್ ಡೈವರ್ಸಿಟಿ.
ಕಾಗೆಗಳು ಕಾಗೆಗಳು
ಕಾಗೆಗಳೆಲ್ಲ ಟಾಪಲ್ಲಿರುತ್ತೆ. ಆ್ಯಂಡ್ ಥಿಕ್ ಫಾರೆಸ್ಟಲ್ಲಿ, ಡೆನ್ಸ್ ಫಾರೆಸ್ಟಲ್ಲಿ ಒಳಗಡೆ ಕಾಗೆಗಳು ಇರಲ್ಲ, ಜನರಲಿ ಇರೋದು. ಕಾಗೆಗಳು ಜನವಸತಿ ಪ್ರದೇಶದ ಆಸ್ಪಾಸಲ್ಲಿ ಜಾಸ್ತಿ ಇರೋದು, ಹ್ಯೂಮನ್ ಹ್ಯಾಬಿಟೇಟ್ ಅರೌಂಡಲ್ಲೇ ಕಾಗೆಗಳು ಜಾಸ್ತಿ ಇರುತ್ತೆ. ಯಾಕೆಂದರೆ ಅವು ಹ್ಯೂಮನ್ ಫ್ರೆಂಡ್ಲಿ ಆದ್ದರಿಂದ ಜಾಸ್ತಿ ಅಲ್ಲಿರುತ್ತೆ.
ಮೊದಲಾದ್ರೆ ಎಲ್ಲಿರ್ತಾ ಇತ್ತವು?
ಮೊದಲೇ ಅಂದರೆ ಬಿಫೋರ್
ಅಂದರೆ
ಹ್ಯೂಮನ್ ಸಿವಿಲೈಸೇಷನ್ ಮುಂಚೆ.
ಸಿವಿಲೈಸೇಷನ್
ಅದು ಅವಕ್ಕೆ ಯೂಸ್ ಟು ಆಗೋಕ್ಕಿಂತ ಮುಂಚೆ.
ಹ್ಞೂ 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 ಮೊದಲೇ ಮೋಸ್ಟ್ಲಿ ನನಗೂ ಅದು ಕ್ಲಿಯರ್ ಇನ್ಫಾರ್ಮೇಷನ್ ಇಲ್ಲ, ಬಟ್ ನಾನು ಗೆಸ್ I guess ಅದು ಬೇಸಿಕ್ ಹ್ಯೂಮನ್ ಸಿವಿಲೈಸೇಷನ್ ಏನಿದೆ ಅಲ್ಲಿ ಆಸ್ಪಾಸಲ್ಲೇ ಇರ್ತಿತ್ತು ಅನ್ಸುತ್ತೆ,
ಅಲ್ಲೇ ಇರ್ತಾ ಇತ್ತು.
ಅದಕ್ಕೆ ಮುಂಚೆ ಹ್ಯೂಮನ್ ಒಂದು ಸಿವಿಲೈಸೇಷನ್ ಮುಂಚೆ
ಅಲ್ಲೇ ಕಾಡಲ್ಲಿ. ಹ್ಞೂ ಹ್ಞೂ ಹ್ಯೂಮನ್ ಸಿವಿಲೈಸೇಷನ್ ಬರೋ ಮುಂಚೆ ಬರ್ಡ್ಸ್ ಇವಲ್ ಎವಲ್ಯೂಷನ್ ಆದಾಗಿಂದನೂ ಅದು ಬೇರೆ ಬೇರೆ ಥರದಲ್ಲಿ ಇದಾಗಿರುತ್ತೆ, ಕಾಡಲ್ಲೇ ಇರುತ್ತೆ ಜನರಲಿ. ಒಂದು ಸರಿ ಹ್ಯೂಮನ್ ಇದಕ್ಕೆ ಸೆಟ್ಲ್ಮೆಂಟ್ಗಳಿಗೆ ಶುರುವಾದಮೇಲೆ ಸೆಟ್ಲ್ಮೆಂಟ್ಗಳು ಶುರುವಾದಮೇಲೆ ಮನುಷ್ಯ ಒಂದು ಸ್ಥಳದಲ್ಲಿ ನಿಂತು ಅಗ್ರಿಕಲ್ಚರು ಮಾಡೋಕ್ಕೆ ಶುರು ಮಾಡಿದ ಮೇಲೆ ಹಂಟಿಂಗನ್ನು ಬಿಟ್ಟು, ಆವಾಗ ಮೋಸ್ಟ್ಲಿ ಅದು ಈ ಹ್ಯೂಮನ್ ಫುಡ್ಡೆಲ್ಲ ಇದೆಯಲ್ಲ ಅದು ಕಲ್ಟಿವೇಟ್ ಆಗ್ತಾ ಅದಕ್ಕೆ ಅಭ್ಯಾಸ ಆಗ್ತಾ ಈ ಕಡೆ ಮೂವ್ ಆಗಿರ್ಬೋದು.
ಪ್ರಾಯಶಃ ಮನುಷ್ಯ ಸ ಮನುಷ್ಯ ಸಿವಿಲೈಸೇಷನ್ ಆದಾಗಲೇ ಕಾಗೆಯ ವಿಕಾಸ ಆಗಿರ್ಬೋದೇನೋ ಬಹುಶಃ, ಇರ್ಬೋದೇನೋ.
ಹಾಂ, ಇರ್ಬೋದು, ಕಾಗೆ ಹಾಗೂ ಇರ್ಬೋದು.
ಹ್ಞೂ ಹ್ಞೂ
ಆ್ಯಂಡ್ ನಾನು ಇದನ್ನ ಹೇಳ್ತೇನೆ ಲೇಯರ್ಸ್ದು.
ಇನ್ನು ಟಾಪ್ ಲೇಯರ್ಸಿಗೆ ಹೋದರೆ ನಾವು ಟಾಪ್ ಲೇಯರ್ಸಲ್ಲಿ ಬರ್ಡ್ಸ್ ನಂಬರ್ಸ್ ಕಡಿಮೆ ಇರುತ್ತೆ, ಡೈವರ್ಸಿಟಿ ಕಡಿಮೆ ಇರುತ್ತೆ. ಬಟ್ ಅಲ್ಲಿ ಟಾಪ್ ಲೇಯರ್ಸ್ ಇರೋದೆಲ್ಲ ಮೇಜರು ಬರ್ಡ್ಸ್. ಅಂದರೆ ಮೇಜರ್ ಬರ್ಡ್ಸ್ ಅಂದರೆ ಇವಾಗ ಹಾರ್ನ್ಬಿಲ್ ಇರ್ಬೋದು, ಗ್ರೇಟ್ ಇಂಡಿಯನ್ ಹಾರ್ನ್ಬಿಲ್ಲು.
ಸಿಟ್ಟಿಂಗ್.
ನೀವು ನಾಳೆ ಕಾನೂರು ಕೋಟೆಗೆ ಹೋದಾಗ ಟಾಪಲ್ಲಿ ಹೋಗ್ತೀರಲ್ವ, ಮೇಲೆ ಟಾಪಲ್ಲಿ ಹೋದಾಗ ಅಲ್ಲಿ ನಿಮಗೆ ಗ್ರೇಟ್ ಇಂಡಿಯನ್, ನೀವು ಲಕ್ಕಿ ಇದ್ದರೆ ನಿಮಗೆ ಗ್ರೇಟ್ ಇಂಡಿಯನ್ ಹಾರ್ನ್ಬಿಲ್ ಸಿಗುತ್ತೆ. ಅಟ್ಲೀಸ್ಟ್ ಅದು ಫ್ಲೈ ಆಗೋ ಸೌಂಡಾದ್ರು ಕೇಳುತ್ತೆ. ಅದು ಹೆಲಿಕಾಪ್ಟ್ರು ಬಂದಾಗ ಹೇಗೆ ಸೌಂಡ್ ಇರುತ್ತೋ ಆ ಥರ ಸೌಂಡ್ ಇರುತ್ತೆ, ತುಂಬ ದೊಡ್ಡ ಸೌಂಡ್ ಬರುತ್ತೆ. ಆ್ಯಂಡ್ ಗ್ರೇಟ್ ಇಂಡಿಯನ್ ಹಾರ್ನ್ಬಿಲ್ಲು ಇಂಡಿಯಾದಲ್ಲಿ ಇಲ್ಲಿ ಶರಾವತಿ ವ್ಯಾಲಿನಲ್ಲಿ ರೆಸಿಡೆಂಟ್ ಬರ್ಡ್ ಅದು. ಅದು ಬಿಟ್ಟರೆ ಇದಕ್ಕೆ ಇಲ್ಲಿ ಬ ದಾಂಡೇಲಿಗೆ ವಿಸಿಟಿಂಗ್ ಅಷ್ಟೇ ಬರುತ್ತೆ, ಸೀಸನಲ್ ವಿಸಿಟಿಂಗ್ ಬರುತ್ತೆ. ಅದು ಬಿಟ್ಟರೆ ನಾಗಾಲ್ಯಾಂಡು, ಮಣಿಪುರ್ ಆ ಕಡೆ ನಾರ್ತ್ ಈಸ್ಟಲ್ಲಿ ಅಲ್ಲಿ ರೆಸಿಡೆಂಟ್ ಬರ್ಡ್. ಇಲ್ಲಿ ಕಾನೂರು ಕೋಟೆಯಲ್ಲಿ ನನಗೆ ಗೊತ್ತಿರೋ ಹಾಗೆ ಒಂದು ಇಪ್ಪತ್ತೈದು ಮೂವತ್ತು ಪೇರ್ಸ್ ಇದೆ. ನಾನು ಒಂದು ತ್ರೀ ಫೋರ್ ಡೇಸಲ್ಲಿ ಸ್ಟೇ ಆಗಿದೆ ಲಾಸ್ಟ್ ಟೂ ಇಯರ್ಸ್ ಬ್ಯಾಕ್. ಅವಾಗ ನಾನು ಫೋಟೋಗ್ರಫಿಗೆ ಹೋಗಿದ್ದೆ, ಗಮನಿಸಿದ್ದು. ಸೊ ಅಲ್ಲಿ ಅಲ್ಲೇ ಗೂಡು ಮಾಡಿ ವರ್ಷದ ಅಷ್ಟು ತ್ರೀ ಸಿಕ್ಸ್ಟಿ ಫೈವ್ ಡೇಸು ಅಲ್ಲೇ ಸ್ಟೇ ಆಗುತ್ತೆ. ಅದು ಸಿಕ್ಕಿದ್ರೆ ನಿಮ್ಗೆ ಅದೃಷ್ಟ. ಅದು ಆ ಥರದ ರೇರ್ ಸ್ಪೀಸೀಸ್ ಬರ್ಡ್ಗಳು ಟಾಪಲ್ಲಿರುತ್ತೆ. ಈವನ್ನು ಡವ್ಸ್, ಕೆಲವು ಡವ್ಸ್ ಇದೆ, ಎಲ್ಲೋ ಏನು ಬರ್ ಎಲ್ಲೋ ಪಿ ಪಿಜನ್ ಇದೆ. ಗ್ರೀನ್ ಪಿಜನಲ್ಲಿ ಕೆಲವು ವೆರೈಟಿಗಳು ಟಾಪಲ್ಲೇ ಇರುತ್ತೆ. ಗ್ರೀನ್ ಪಿಜನ್ನಲ್ಲಿ ಒಂದು ವೆರೈಟಿ ಮಾತ್ರ ನೆಲದಲ್ಲಿ ಗ್ರೌಂಡ್ ಲೆವೆಲಲ್ಲಿ ಇರುತ್ತೆ. ಸೊ ಆ ಥರದ್ದು ಇರುತ್ತೆ.
ಇದು ಈ ಬರ್ಡ್ಸ್ ಆಫ್ ಪ್ರೇ ಯಾವ ಲೇಯರ್ ಲೇಯರ್ ಇರ್ತವೆ?
ಆಮೇಲೆ ಹಾಂ ಅದೆಲ್ಲ ಟಾಪ್ ಲೇಯರಲ್ಲೇ ಇರುತ್ತೆ. ಆಬ್ವಿಯಸ್ಲಿ ಅದು ಹಂಟಿಂಗ್ ಮಾಡಬೇಕಲ್ಲ, ಟಾಪಲ್ಲಿ ಗಮನಿಸ್ತಾರೆ.
ಟಾಪ್ ವ್ಯೂ ಇಂದ ನೋಡಿ.
ರೈಟ್, ಟಾಪ್ ಗಮನಿಸ್ತಾರೆ. ಅಂದರೆ ಈಗಲ್ಸು ಈ ಥರದ್ದು, ಆಮೇಲೆ ವಲ್ಚರ್ಸ್ ಎಲ್ಲ ಅದೆಲ್ಲ ಟಾಪಲ್ಲೇ ಇರುತ್ತೆ ಅವಾಗ.
ಕರೆಕ್ಟ್.
ಆ್ಯಂಡ್ ಆ ಗೂಡು ಮಾಡೋದು ಕೂಡ, ನೆಸ್ಟಿಂಗ್ ಕೂಡ ಟಾಪ್ ಆ ಥರದ ಮರಗಳನ್ನು ಸೆಲೆಕ್ಟ್ ಮಾಡ್ಕೊಂಡು ನೆಸ್ಟಿಂಗ್ ಮಾಡ್ತವೆ. ಅದು ಒಂದು ಇದು. ಆಮೇಲೆ ಪ್ರಾಣಿಗಳ ವಿಷಯಕ್ಕೆ ಬಂದರೆ ಎಸ್ಪೆಷಲಿ ಅಂದರೆ ಮ್ಯಾಮಲ್ಸು ಇದೆಲ್ಲ ಕಾಡಲ್ಲಿ ಗ್ರೌಂಡ್ ಲೆವೆಲಲ್ಲೇ ಇರುತ್ತೆ. ಇನ್ನು ಕೆಲವು ಈಗ ಸ್ಲೋ ಲೋರಿಸು ಆ್ಯಂಡ್ ಇದು ಏನು ಕೆಲವು ನಮ್ಮ L T M, lion tail macaque ಈ ಥರದ್ದೆಲ್ಲ ಕಾಡಿನ ಟಾಪ್ ಲೇಯರ್ ಇದರಲ್ಲೇ ಇರುತ್ತೆ. ಅದು ಕೂಡ ಅದು ಟಾಪಲ್ಲೇ ಇದು ಮಾಡೋ ಏನು ನೆಲಕ್ಕೆ ಇಳಿಯೋದೇ ರೇರ್, ತುಂಬ ರೇರ್. ಎಲ್ ಟಿ ಎಮ್ ಅಂತೂ ನೆಲಕ್ಕೆ ಇಳಿಯೋದು ಭಾಳ ರೇರ್. ಎಕ್ಸೆಪ್ಟು ನಮ್ಮ ಆಗುಂಬೆ ಅಥವಾ ಇದರಲ್ಲಿ ಟ್ರಾವೆಲರ್ಸು ಫುಡ್ಗಳನ್ನು ಕೊಟ್ಟು, ತಿಂಡಿಗಳನ್ನು ಕೊಟ್ಟು ಅವಕ್ಕೆ ಅಭ್ಯಾಸ ಆಗಿ ಕೆಳಗೆ ಬಂದಿದೆ ಒಂದು ಫ್ಯಾಮಿಲಿ ಅಲ್ಲಿ. ಅಲ್ಲೊಂದು ಎಂಟು ಹತ್ತು ಫ್ಯಾಮಿಲಿ ಇರಬೇಕು. ಯಾವುದು L T M, lion tail macaque, ಸಿಂಗ್ಲೀಕ್ ಅಂತ ಹೇಳ್ತೀವಿ ಕನ್ನಡದಲ್ಲಿ ಅದಕ್ಕೆ.
ಅದು ಅದನ್ನು ಲಯನ್ ಟೈಲ್ ಮಕಾಕ್ ಅಂತ ಏನಕ್ಕೆ ಕರೀತಾರೆ?
ಅದು
ಅದು ಆ ಟೈಲ್ದು ಕ್ಯಾರೆಕ್ಟರಿಸ್ಟಿಕ್ಸ್ ಹೆಂಗಿದೆ?
ಅದು ಟೈಲ್ ಇದೆಯಲ್ಲ, ಅದು ಲಯನ್ ಟೈಲ್ ಥರ ಇರುತ್ತೆ. ಲಯನ್ ಅಂದರೆ ಈ ಸಿಂಹದ ಬಾಲ ಇರುತ್ತಲ್ಲ, ಸಿಂಹದ ಬಾಲ ಹೀಗೆ ಹೀಗೆ ಹೋಗಿ ಅದು ಕೊನೆಯಲ್ಲಿ ಒಂದಿಷ್ಟು ಅದರ ಕೂದಲಿರುತ್ತೆ ಅಷ್ಟೇ, ಮಧ್ಯದಲ್ಲಿ ಎಲ್ಲೂ ಕೂದಲಿರಲ್ಲ.
ಹಾಂ. ಕೂದಲಿರುತ್ತೆ. ಹಾಂ.
ಎಷ್ಟು ಒಂದು ಲೈನ್ ಥರ ಹಿಂಗೆ ಹೋಗಿರುತ್ತೆ, ಒಂದು ಕೇಬಲ್ ಥರ. ಹಾಗಾಗಿ ಅದಕ್ಕೆ ಲಯನ್ ಟೈಲ್.
ಅದ್ರ ಮೇಲೆ ಮುಖದ ಹತ್ರನೂ ಕೂಡ
ಮತ್ತು ಮಕ ಲಯನ್ದು ಇದಿರುತ್ತೆ, ಅದಕ್ಕೆ ಸುತ್ತ
ಮೇನು.
ಕೇಸರ ಕೇಸರ ಇರುತ್ತೆ.
ಕೇಸರಗಳಿರುತ್ತಲ್ಲ, ಲಯನ್ಗೆ ಏನು ಕೇಸರ ಇರುತ್ತಲ್ಲ ಆ ಥರ ಸೇಮ್ ಕೇಸರಗಳು ಇದಕ್ಕೂ ಇರುತ್ತೆ. ಸೊ ಹಾಗಾಗಿ ಅದು ಲಯನ್ ಟೈಲ್ ಮಕಾಕಿ ಅಂತ. ಸೈಂಟಿಫಿಕ್ ಆಗಿ ಬೇರೆ ರೀಸನ್ಸ್ ಇರ್ಬೋದು, ಅದು ಮೋಸ್ಟ್ಲಿ ನಮಗೆ ಈಗ ಅದು ರಿಲೆವೆಂಟ್ ಅಲ್ಲ ಅನಿಸುತ್ತೆ. ನಮಗೆ ಇಷ್ಟು ಗೊತ್ತಿದ್ದರೆ ಆಯಿತು. ಒಂದು ಗ್ರೌಂಡ್ ಲೆವೆಲಲ್ಲಿ ಇರುವ ಪ್ರಾಣಿಗಳು ಮತ್ತು ಸಸ್ಯಗಳ ಸ ಡೆನ್ಸಿಟಿ ಜಾಸ್ತಿ ಇರುತ್ತೆ. ಅದು ಸೆಕೆಂಡ್ ಲೇಯರಲ್ಲಿ ಡೆನ್ಸಿಟಿ ಕಡಿಮೆ ಇರುತ್ತೆ, ಆದರೆ ಸ್ವಲ್ಪ ರೇರ್ ಸ್ಪೀಸೀಸ್ಗಳಿರುತ್ತೆ. ಟಾಪ್ ಲೇಯರಲ್ಲಿ ಇನ್ನೂ ರೇರ್ ಸ್ಪೀಸೀಸ್ ಇರುತ್ತೆ, ಡೆನ್ಸಿಟಿ ಇನ್ನೂ ಕಡಿಮೆ ಇರುತ್ತೆ. ಸೊ ಇದು ಒಂದು ಕಾಡಿನ ಸ್ಟ್ರಕ್ಚರ್, ಪಿರಮಿಡ್ ಸ್ಟ್ರಕ್ಚರ್ ನಾನು ಹೇಳ್ತಿರೋದು. ಆ್ಯಂಡ್ ಕಾಡನ್ನು ಗಮನಿಸೋದು ಅಂದರೆ ಈ ಥರ, ಅಂದರೆ ಅದರ ಮಾಹಿತಿ, ಬೇಸಿಕ್ ಮಾಹಿತಿಗಳನ್ನು ನಾವು ತಿಳ್ಕೊಂಡು ಕಾಡಿಗೆ ಹೋದಾಗ ನಾವು ಕಾಡನ್ನು ನೋಡೋ ಕ್ರಮ ಬೇರೆ ಥರ ಇರುತ್ತೆ. ಅದರ್ವೈಸು ನಾವು ಸುಮ್ಮನೆ ಕಾಡಿಗೆ ಹೋದರೆ ಕಾಡನ್ನು ಸುಮ್ಮನೆ ಒಂದು ಒಬ್ಬ ಟೂರಿಸ್ಟ್ ನೋಡೋ ಥರ ನೋಡ್ಕೊಂಬರ್ತೀವಿ. ಆದರೆ ನಿಜವಾಗೂ ನೀವು ಕಾಡನ್ನು ತಿಳ್ಕೋಬೇಕು ಅಂದರೆ, ಕಾಡಿನ ಬಗ್ಗೆ ತಿಳ್ಕೋಬೇಕು ಅಂದರೆ, if you want to know forest properly, ಆವಾಗ ನೀವು ಒಂದು ಪ್ರಾಪರ್ ಪ್ರಿಪ್ರೇಷನ್ ಮಾಡ್ಕೊಂಡು ಕಾಡಿಗೆ ಹೋಗಬೇಕಾಗತ್ತೆ. ಮತ್ತು ಇದನ್ನು ಗಮನಿಸಬೇಕಾಗುತ್ತೆ, ಈ ಲೇಯರ್ಡು ಇದೆಯಲ್ಲ ಕಾಡಲ್ಲಿ, ಅದನ್ನು ಗಮನಿಸಬೇಕು. ಇನ್ನು ಗಿಡಗಳಲ್ಲಿ, ಮರಗಳಲ್ಲಿ, ಸ್ಪೀಸಸ್ಗಳಲ್ಲಿ ಅಡಾಪ್ಟೇಷನ್ಸು, ಸೀಸ್ನಲ್ ಅಡಾಪ್ಟೇಷನ್ಸು, ಆಮೇಲೆ ಅವ ಅವುಗಳಲ್ಲಿ ಒಂದು ಕೋಆರ್ಡಿನೇಷನ್ನು, ಈ ಥರದ್ದೆಲ್ಲ ಇದೆ, ಇಂಟರ್ಡಿಪೆಂಡೆನ್ಸು.
ಇಂಟರ್ಡಿಪೆಂಡೆನ್ಸ್.
ಆಮೇಲೆ ಇವಾಗ ರೀಸೆಂಟು ರಿಸರ್ಚರ್ಸ್ ಏನು ಹೇಳ್ತಾರೆ ಅಂದರೆ, ಈವನ್ ಪ್ಲ್ಯಾಂಟ್ಸ್ ಕೂಡ ಸೋಷಿಯಲ್ ಬೀಯಿಂಗ್ಸ್ ಅಂತ. ಮನುಷ್ಯರು ಹೇಗೆ ಸೋಷಿಯಲ್ ಅನಿಮಲ್ಲು, ಆಮೇಲೆ ನಮ್ಮ ಮಧ್ಯೆ ಹೇಗೆ ಸೋಷಿಯಲ್ ಒಂದು ಕಮ್ಯುನಿಟೀಸ್ ಇರುತ್ತೆ, ಕಮ್ಯುನಿಟಿ ಮಧ್ಯೆ ಒಂದು ಇಂಟರ್ ಇಂಟರ್ಡಿಪೆಂಡೆನ್ಸಿ ಆ್ಯಂಡ್ ಇಂಟರ್ ಇದಿರುತ್ತಲ್ಲ ಇಂಟ್ರ್ಯಾಕ್ಷನ್ಸು, ಅದೇ ಥರ ಪ್ಲ್ಯಾಂಟ್ಸಲ್ಲೂ ಕೂಡ ಇರುತ್ತೆ. ಮರಗಳು ಕೂಡ ಪರಸ್ಪರ ಕಮ್ಯುನಿಕೇಟ್ ಮಾಡ್ಕೋತವೆ ಅಂತ. ಮರಗಳು ಕಮ್ಯುನಿಕೇಟ್ ಮಾಡ್ಕೊಳ್ಳೋದು ಮೇಯ್ನ್ಲಿ ರೂಟ್ಸ್ ಥ್ರೋ ಅಂತ.
ರೂಟ್ಸಲ್ಲಿ ಅವು ಒಂದಕ್ಕೊಂದು ಕನೆಕ್ಟ್ ಆಗಿರ್ತವೆ. ಒಂದು ಮರ ತನಗೇನಾದರೂ ಅಪಾಯ ಅಂತ ಅನಿಸಿದ್ರೆ, ರೋಗ ಬಂದರೆ ಅಥವಾ ಯಾರಾದರೂ ಮರಕ್ಕೆ ಕಡಿಯೋರು ಬಂದರೆ, ಯಾವುದಾದ್ರು ಪ್ರಾಣಿಯಿಂದ ತನಗೆ ಅಪಾಯ ಇದೆ ಅಂದರೆ, ಅದು ತನ್ನ ರೂಟ್ಸ್ ಮೂಲಕ ಇನ್ನೊಂದಕ್ಕೆ ಎಚ್ಚರಿಕೆ ಕೊಡುತ್ತೆ ಪಕ್ಕದ ಮರಕ್ಕೆ ಅನ್ನೋದು ಈ ರೀಸೆಂಟ್ ಲಾಸ್ಟ್ ಟೆನ್ ಫಿಫ್ಟೀನ್ ಇಯರ್ಸಲ್ಲಾಗಿರೋ ಹೊಸ ರಿಸರ್ಚ್ಗಳು ಅದು ಹೇಳುತ್ತೆ. ಸೊ ಮರಗಳಂದರೆ ಫಸ್ಟು ಅವಕ್ಕೂ ಲೈಫ್ ಇದೆ ಅನ್ನೋದು ನಮಗೆ ಆಲ್ಮೋಸ್ಟ್ ಹಂಡ್ರೆಡ್ ಇಯರ್ಸ್ ಬ್ಯಾಕ್ ಗೊತ್ತಾಯಿತು. ಆನಂತರ ಮರಗಳಲ್ಲಿ ಏನು ಸ್ಪೀಸೀಸ್ ಸ್ಪೆಸಿಫಿಕ್ಕಾಗಿ ಕೆಲವು ಫೀಚರ್ಸ್ ಇರುತ್ತೆ. ಅವು ಎಲ್ಲ ಮರಗಳೂ ಒಂದೇ ಅಲ್ಲ, ಪ್ರತಿ ಮರಕ್ಕೂ ಅದರದ್ದೇ ಆದ ಫೀಚರ್ಸ್ ಇರುತ್ತೆ, ಅದರದ್ದೇ ಆದ ಒಂದು ಏನು ಸ್ಟ್ರಕ್ಚರ್ ಇರುತ್ತೆ, ಅದು ಅದರದ್ದೇ ಆದ ರೀತಿಯಲ್ಲಿ ಫುಡ್ಡನ್ನು ಇದು ಪ್ರಿಪೇರ್ ಮಾಡೋದಿರಲಿ, ಅಂದರೆ ಫೋಟೋಸಿಂಥೆಸಿಸ್ ಇರಲಿ, ಈ ಥರದ್ದು ಎಲ್ಲದೂ ಕೂಡ ಡಿಫ್ರೆಂಟ್.
ಕಮ್ಮಿ.
ಒಂದೊಂದು ಮರಕ್ಕೂ ಒಂದು ಗಿಡಕ್ಕೂ ಕೂಡ ಬೇರೆ ಬೇರೆ ಥರದ್ದು ಇರುತ್ತೆ ಅನ್ನೋದು ಗೊತ್ತಾಗ್ತಾ ಹೋಯಿತು. ಈಗ ರೀಸೆಂಟಾಗಿ ಗೊತ್ತಾಗಿರೋದು ಮರಗಳು ಕೂಡ ನಮ್ಮ ರೀತಿಯಲ್ಲೇ ಕಮ್ಯುನಿಕೇಟ್ ಮಾಡ್ತವೆ. ಅಂದರೆ ಮಾತಾಡೋದಕ್ಕೆ ನಮ್ಮ ರೀತಿಯಲ್ಲಿ ಭಾಷೆ ಇಲ್ಲದೆ ಇರ್ಬೋದು, ಮಾತಾಡೋಕ್ಕೆ ಆಗದೆ ಇರ್ಬೋದು, ಬಟ್ they communicate ಅನ್ನೋದು ಈಗ ರೀಸೆಂಟಾಗಿ ಗೊತ್ತಾಗ್ತಿದೆ. ಆ್ಯಂಡ್ ನಾನು ಕೆಲವು ನನ್ನ ಎಕ್ಸ್ಪೀರಿಯನ್ಸ್ ಹೇಳೋದಾದರೆ, ನಾನು ಫೋಟೋಗ್ರಫಿಗೆ ಹೋಗ್ತೀನಿ ಕಾಡಿಗೆ. ತುಂಬ ಕಡೆ ನಾನು ಗಮನಿಸ್ತಾ ಇರುವಾಗ ಅಲ್ಲಿ ಗಾಳಿ ಇರಲ್ಲ, ಗಾಳಿ ಅಂದರೆ ಗಾಳಿಯ ಮೂಮೆಂಟ್ ತುಂಬ ಗೊತ್ತಾಗ್ತಿರಲ್ಲ. ಸ್ಟಿಲ್ಲು ಕೆಲವು ಎಲೆಗಳು ಒಂದು ಡಾನ್ಸ್ ಥರ ಇದಾಗ್ತಾ ಇರುತ್ತೆ. ಅದು ಕೂಡ ನಾನು ಆಮೇಲೆ ಓದಿದ ಮೇಲೆ ಗೊತ್ತಾಯಿತು, the secret life of trees ಅಂತ ಒಂದು ಬುಕ್ ಇದೆ. ಅದನ್ನು ಓದಿದ ಮೇಲೆ ನನಗೆ ಗೊತ್ತಾಯಿತು ಅದು ಕೂಡ ಒಂಥರದ ಕಮ್ಯುನಿಕೇಷನ್ನು ಅಂತ ಮರಗಳ ಮಧ್ಯೆ. ಅಂದರೆ ಸ್ಟಿಲ್ ಆಗಿರುವಾಗ, ಅಂದರೆ ಗಾಳಿ ತುಂಬ ಇಲ್ಲದೆ ನಮ್ಮ ಕಣ್ಣಿಗೆ ಕಾಣೋ ರೀತಿ ದಾ ಗಾಳಿಯ ಮೂಮೆಂಟು ಇಲ್ಲದೆ, ಏರ್ ಮೂಮೆಂಟ್ ಇಲ್ಲದೆ ಇರುವಾಗ ಕೂಡ ಎಲೆಗಳು ಹೀಗೆ ಒಂದೇನೋ ಒಂದು ಮೂಮೆಂಟನ್ನು ಮಾಡ್ತಾ ಇರ್ತವೆ, ರೊಟೇಟ್ ಮಾಡ್ತಾ ಇರ್ತವೆ, ಈ ಥರದ್ದೇನೋ ಇರುತ್ತೆ. ಅದು ಕೂಡ ಮರಗಳು ಕಮ್ಯುನಿಕೇಟ್ ಮಾಡೋ ರೀತಿ ಅಂತ ಸೊ ಇತ್ತೀಚೆಗೆ ನಾನು ನನಗೆ ಗೊತ್ತಾಗಿರೋದು. ಸೊ ಆ ಥರದಲ್ಲಿರುತ್ತೆ. ಆಮೇಲೆ ಕಾಡನ್ನು ನಾವು, ನೀವು ಪೂರ್ಣಚಂದ್ರ ತೇಜಸ್ವಿ ಅವರ ಹೆಸರು ಕೇಳಿರ್ಬೋದು. ತೇಜಸ್ವಿ ಅವರು ಹೇಳ್ತಾರೆ ಒಂದು ಕಡೆ, ಕಾಡು ನೀವು ಕಾಡಿಗೆ ಹೋದಾಗ, ಕಾಡಿನೊಳಗೆ ಪ್ರವೇಶ ಮಾಡಿದಾಗ ನೀವು ಎರಡು ಕಣ್ಣಿಂದ ಕಾಡನ್ನು ನೋಡ್ತಾ ಇರ್ತೀರ, ಆದರೆ ಕಾಡು ನಿಮ್ಮನ್ನು ಸಾವಿರ ಕಣ್ಣುಗಳಿಂದ ಗಮನಿಸ್ತಾ ಇರುತ್ತೆ ಅಂತ. ಅದು ನಿಜ. ಯಾಕೆಂದರೆ ನೀವು ನಾವೀಗ ಕಾಡಿಗೆ ಹೋದರೆ ನಮಗೆ ಎರಡೇ ಕಣ್ಣಿರುತ್ತೆ, ನಾವು ಹೀಗೆ ನೋಡ್ತೀವಿ ಅಷ್ಟೇ. ಆದರೆ ಕಾಡಿನಲ್ಲಿ ಅದು ಯಾವುದೋ ಕೆಳಗಡೆ ಒಂದು ಕಂಬಳಿ ಹುಳ ಇರುತ್ತೆ, ಮರದ ಮೇಲೆ ಇನ್ನೊಂದು ಯಾವುದೋ ಬಸವನ ಹುಳ ಇರುತ್ತೆ, ಪೊದೆಯಲ್ಲಿ ಒಂದು ಹಕ್ಕಿ ಇರುತ್ತೆ, ಒಂದು ಚಿಟ್ಟೆ ಇರುತ್ತೆ, ಅಲ್ಲೆಲ್ಲ ದೂರದಲ್ಲಿ ಒಂದು ಜಿಂಕೆ ನಿಂತಿರುತ್ತೆ, ಮತ್ತೆಲ್ಲ ದೂರದಲ್ಲಿ ಆನೆ ಇರುತ್ತೆ, ಇನ್ನೆಲ್ಲೋ ನಮಗೆ ನಮಗೆ ಕಾಣದೇ ಇರೋ ಕಡೆ ಎಲ್ಲೋ ಒಂದು ಚಿರತೆ ಕೂತ್ಕೊಂಡಿರುತ್ತೆ.
ಚಿಟ್ಟೆ ಇರುತ್ತೆ.
ಅವೆಲ್ಲವೂ ನಮ್ಮನ್ನು ಗಮನಿಸ್ತಾ ಇರ್ತವೆ. ಯಾಕೆಂದರೆ ನಾವು ಏಲಿಯನ್ ಅಲ್ಲಿಗೆ, ನಾವು ಹೊರಗಿಂದ ಬಂದವರು, ನಾವು ಅಪರಿಚಿತರು. ಆದರೆ ಅಲ್ಲಿಯ ಲೋಕ ಅವಕ್ಕೆ ಎಲ್ಲ ಪರಿಚಿತ ಇರುತ್ತೆ. ಅಲ್ಲಿಯ ಆ ಇದು ಕಾಡು ಅವಕ್ಕೆಲ್ಲದೂ ಪರಿಚಯ ಇರುತ್ತೆ. ಕಾಡಿನಲ್ಲಿ ಒಂದು ಸಣ್ಣ ಒಂದು ಮೂಮೆಂಟ್ ಆದರೂ ಕೂಡ ಗಮನಿಸುವಷ್ಟು ಸೆನ್ಸಿಟಿವಿಟಿ ಅವಕ್ಕಿದೆ. ಸೊ ನೇಚರ್ ಅವಕ್ಕೆ ಆ ಥರದ್ದು ಸೆನ್ಸಿಟಿವಿಟಿಯನ್ನು ಕೊಟ್ಟಿರುತ್ತೆ, ಒಂದು ಸೆನ್ಸಿಟಿವಿಟಿ ಅಂದರೆ ಸೂಕ್ಷ್ಮತೆ ಕೊಟ್ಟಿರುತ್ತೆ. ನಾವು ತೀರಾ ನಾವು ಅಂದ್ಕೊಂಡಿದ್ವಿ.